ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಸರಸ್ವತ್ಯೈ ನಮಃ. ಓಂ ಶ್ರೀ ಪಾದವಲ್ಲಭ ನರಸಿಂಹ ಸರಸ್ವತಿ ಶ್ರೀ ಗುರು ದತ್ತಾತ್ರೇಯಾಯ ನಮಃ. ಮಾತೃಭ್ಯೋ ನಮಃ. ಪಿತೃಭ್ಯೋ ನಮಃ. ಗ್ರಾಮದೇವತಾಭ್ಯೋ ನಮಃ. ಇಷ್ಟದೇವತಾಭ್ಯೋ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವೀಕ್ಷಕರೇ ನಮಸ್ಕಾರ. ಗ್ರಾಚಾರ ಪರಿಹಾರ ಚಾನೆಲ್ನ ನೇರ ಪ್ರಸಾರ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ನಾನು ಆಶಾಂಕಿತಾ ಕಶ್ಯಪ್. ಎಂದಿನಂತೆ ಈ ದಿನ ಕೂಡ ನಾವು ಪ್ರಶ್ನಾಶಾಸ್ತ್ರದ ಮೂಲಕ ಸಣ್ಣ ಪುಟ್ಟ ಸಮಸ್ಯೆಗಳಿಗೆ ಪರಿಹಾರವನ್ನು ಕಂಡುಕೊಳ್ತಕ್ಕಂತಹ ಕಾರ್ಯವನ್ನು ಮಾಡೋಣ. ಹಾಗೆಯೇ ಯಾರೆಲ್ಲ, ನಾನು ಮೊದಲಿಗೆ ನಿಯಮ ಹೇಳ್ತೀನಿ, ಯಾಕೆಂದರೆ ತುಂಬ ಜನ ಕೇವಲ ಪ್ರಶ್ನೆಯನ್ನು ಹಾಕ್ತೀರಾ, ಆದರೆ ಪ್ರಶ್ನೆ ಸಂಖ್ಯೆ ಹಾಕಲ್ಲ. ಇದು ಪ್ರಶ್ನೆ ಸಂಖ್ಯೆನ ನೀವು ಎಷ್ಟೆಷ್ಟೋ ಹಾಕಬೇಡಿ, 1ರಿಂದ 108 ಒಳಗಡೆ ಹಾಕ್ತಾ ಬನ್ನಿ, ಆಯಿತಾ? ಓಕೆ, ಕಾರ್ಯಕ್ರಮಕ್ಕೆ ಯಾರೆಲ್ಲ ಬಂದಿದ್ದಾರೆ ನೋಡೋಣ. ರಚನಾ ಹಾಯ್ ಅಮ್ಮ ಅಂತಿದ್ದೀರಾ. ರಚನಾ ಹಾಯ್. ಜಯಲಕ್ಷ್ಮಿ ಗೌಡ ಅವರು ಹೇಳ್ತಾ ಇದ್ದಾರೆ ನಾ ಮೇಡಮ್ ನಮಸ್ಕಾರ ಅಂತ. ನಮಸ್ಕಾರ ಮೇಡಮ್ ಅಂತಿದ್ದಾರೆ. ನಮಸ್ಕಾರ ಜಯಲಕ್ಷ್ಮಿ. ಶಿಲ್ಪಾ ನಮಸ್ತೆ ಅಮ್ಮ ಅಂತಿದ್ದೀರಾ. ಪೂರ್ವಿನೂ ಹಾಯ್ ಅಂತಿದ್ದಾರೆ. ಹಾಯ್ ಪೂರ್ವಿ ಅಮ್ಮ ನಮಸ್ತೆ ಅಂತಿದ್ದಾರೆ. ವಿಜಯ್ ಕುಮಾರಿ ವ್ಲಾಗ್ ಅವರು, ಅಮ್ಮ ನನಗೆ ಹೆಣ್ಮಗು ಆಗಬೇಕು ಅಂತ ಆಸೆ ಇದೆ ಅಂತ ಹೇಳಿ ರಚನಾ ಹಾಕಿದ್ದಾರೆ. ರಚನಾ ಹೆಣ್ಣಾಗಲಿ ಗಂಡಾಗಲಿ ಆಸೆ ಇದೆ, ಇರಲಿ ನೋಡೋಣ ಏನಾಗುತ್ತೆ. ಓಕೆ, ಈಗ ಎಷ್ಟು ಮಂತು ಅಂತ ನನಗೂ ಗೊತ್ತಿಲ್ಲ. ಎಷ್ಟು ಮಂತ್ಸ್ ಈಗ? ಎಷ್ಟು ತಿಂಗಳಪ್ಪ ಈಗ? ಎಷ್ಟು ತಿಂಗಳಿದೆ ಹೇಳೋ ಈಗ? 3 ಮಂತ್ಸಾ? 3 ಮಂತ್ಸ್ ಆದರೆ ಈಗ ಈ ಪ್ರಶ್ನೆ ಪ್ರಕಾರ ಏನಾಯಿತು ಅಂದರೆ ಸ್ವಲ್ಪ ಕಷ್ಟ ಅಂತ ಬರ್ತಾ ಇದೆ. ಅಂದರೆ ನೀವು ಅಂದ್ಕೊಂಡಿದ್ದ ಆಗುತ್ತೋ ಇಲ್ವೋ ಅಂತ. ಈಗ ಈ 3 ತಿಂಗಳು ಅಂದರೆ ನೀವು ಇವಾಗ ಪ್ರಯತ್ನ ಪಡ್ಬೋದು. ಅಂದರೆ ದೇವಿ ಮುಖೇನ, ಅಂದರೆ ನಿಮ್ಮ ಪ್ರಾರ್ಥನಾದಿಗಳಿಂದ ನೀವು ಅದನ್ನು ಮಾಡ್ಕೊಳ್ಬಹುದು ಅಂತ ಬರ್ತಾ ಇದೆ. ಫೇರಾಗಿ ಇರುತ್ತೆ. ನೀವು ಲಲಿತಾ ತ್ರಿಶತಿಯನ್ನು ಓದ್ತಾ ಬನ್ನಿ, ಅಥವಾ ಲಲಿತಾ ಸಹಸ್ರನಾಮವನ್ನು ಕೇಳಬಹುದು. ಎರಡರಲ್ಲಿ ಒಂದು, ಲಲಿತಾ ತ್ರಿಶತಿ ಅಥವಾ ಲಲಿತಾ ಸಹಸ್ರನಾಮ ಕೇಳ್ತಾ ಬನ್ನಿ. ನನಗೆ ಒಳ್ಳೆಯ ಧೈರ್ಯವಂತೆ, ರೂಪವಂತೆ, ಗುಣವಂತೆ ನೋಡಿ ಎಲ್ಲ ಇಂತಹ ಮಗು ಬೇಕು ಅಮ್ಮ ಅಂತ ಕೇಳಿಕೊಂಡು ನಿಮ್ಗೆ ಯಾವ ಥರ ಮಗು ಬೇಕೋ ಆ ಥರ ನೀವು ಕೇಳಿಕೊಂಡು ಮಾಡಬಹುದು, ತೊಂದರೆ ಇಲ್ಲ. 3 ತಿಂಗಳಾಗಿದ್ದರೆ ಯೋಚನೆ ಮಾಡಬಹುದು, ಪ್ರಯತ್ನ ಮಾಡಬಹುದು. ಓಕೆನಾ? ವಿಜಯ್ ಕುಮಾರಿ ಏನೋ ಹೇಳ್ತಿದ್ದೀರಾ, ಅಮ್ಮ ನಾವು ಸೈಟ್ ಸೇಲ್ ಮಾಡಿದ್ದೇವೆ, ಅದರ ದುಡ್ಡು ಇನ್ನೂ ಬಾಕಿ ಇದೆ, ಯಾವಾಗ ಕೊಡ್ತಾರೆ ಸ್ವಲ್ಪ ನೋಡಿ ಅಮ್ಮ ಅಂತಿದ್ದೀರಾ. ಸೈಟ್ ಸೇಲ್ ಮಾಡಿದ್ದಾರೆ, ದುಡ್ಡು ಬಂದಿಲ್ಲ ವಾಪಸ್ಸು ಇನ್ನೂ. ಸ್ವಲ್ಪ ತಡ ಆದ್ರೂ ಕೊಡ್ತಾರೆ ಅವರು, ಕೊಡೋ ಜನನೇ. ಆ ಥರ ಎಲ್ಲ ಏನು ಮೋಸ ಮಾಡ್ತಾರೆ ಅಂತ ಏನೂ ಅನ್ನಿಸ್ತಾ ಇಲ್ಲ.
ನೀವು ನಿಮ್ಗೇನಾರ ಥರ ಅನುಮಾನ ಇದ್ದರೆ ರಿಲೀಸ್ ಕೌಂಟ್ 858 ಅಂತ ದಿನ ಹೇಳ್ತಾ ಬನ್ನಿ. ರಿಲೀಸ್ ಕೌಂಟ್ 858 ಅಂತ ಪ್ರತಿದಿನ ನೀವು 108 ಸಲ ಹೇಳ್ತಾ ಬರಬೇಕು ಅಥವಾ ಬರೀತಾ ಬರಬೇಕು. ರಿಲೀಸ್ ಕೌಂಟ್ 858 ಅಂತ ಆದಷ್ಟು ಬೇಗ ಕೊಡ್ತಾರೆ, ಆಯಿತಾ? ಶಿಲ್ಪ ಏನು ಹೇಳ್ತಿದ್ದೀರಾ? ನನ್ನ ತಮ್ಮ ಒಂದು ಪ್ರಾಪರ್ಟಿ ನೋಡಿದ್ದಾನೆ, 2 ಕೋಟಿ ಅಂತ ಮಾತುಕತೆ ಆಗಿದೆ, ಮನೆಯಲ್ಲಿ ಅಪ್ಪ ಅಮ್ಮ ಬೇಡ ಅಂತ ಇದ್ದಾರೆ, ಇದಕ್ಕೆ ಪರಿಹಾರ ಏನು ಅಂತಿದ್ದೀರಾ? ಒಂದು ಅಪ್ಪ ಅಮ್ಮ ಹೇಳ್ತಿರೋದು ಕರೆಕ್ಟಾ ನೋಡೋಣ ಇರಿ. ಏನು ಗೊತ್ತಾ, ಚೆನ್ನಾಗಿದೆಯಾಕೋ ಅದು ಆಸ್ತಿ ಚೆನ್ನಾಗಿದೆ, ಒಳ್ಳೇದಿದೆ ಅಂತ ಅನ್ನೋದಿದ್ರೆ ಇದ್ರ ಪ್ರಕಾರ ನೀವು ತಗೊಳ್ಬಹುದು ಅಂತ ಬರ್ತಾ ಇದೆ. ತಗೊಳ್ಬಹುದು ಅಂತ ಬರ್ತಾ ಇದೆ. ಆಸ್ತಿ ಎಲ್ಲ ಚೆನ್ನಾಗಿದೆ ಅದು ಅಂತ ಇದ್ದರೆ ಪ್ರಾಪರ್ಟಿ ಅಪ್ಪ ಅಮ್ಮನ ಸ್ವಲ್ಪ ನೀವಿಬ್ಬರು ಸೇರಿಕೊಂಡು ಕನ್ವಿನ್ಸ್ ಮಾಡ್ಬೋದು. ಹೇಗೆ ಅದರಲ್ಲಿ ಹೇಗೆ ಲಾಭ ಬರುತ್ತೆ ಏನು ಅಂತ ಎಲ್ಲ ಅಮ್ಮಂಗೆ ಅಪ್ಪಂಗೆ ಹೇಳಿದ್ರೆ ಆವಾಗ ಅವರು ಒಪ್ಕೊಳ್ತಾರೆ. ಇಲ್ಲಾಂದರೆ 2 ಕೋಟಿ ಸುಮ್ಮನೆ ವೇಸ್ಟ್ ಆಗಬಾರ್ದಲ್ವಾ, ಅದಕ್ಕೆ ಅವ್ರು ಹಾಗೆ ಹೇಳ್ತಾರೆ. ನೀವು ನೋಡಿ ಅದರಿಂದ ಹೇಗೆ ಲಾಭ ನಾವು ಮಾಡ್ಕೊಳ್ಬಹುದು, 2 ಕೋಟಿಗೆ ನೀವು 4 ಕೋಟಿ 6 ಕೋಟಿ ಮಾಡ್ಕೊಳ್ಬೋದು ಅನ್ನೋದಿದ್ರೆ ಅವ್ರು ಖಂಡಿತ ಒಪ್ತಾರೆ. ಹೇಳಿ ಆಯಿತಾ? ಶಶಿಕಲಾ ಏನೋ ಹೇಳ್ತಿದ್ದೀರಾ, ನನ್ನ ಬಗ್ಗೆ ಹೇಳಿ ಮೇಡಮ್ ಅಂತ ಹೇಳಿಬಿಟ್ಟು ನಂಬರ್ ಕೂಡ ಹಾಕಿದ್ದಾರೆ. ನಿಮ್ಮ ಬಗ್ಗೆ ಹಾಗೆಲ್ಲ ಇಲ್ಲಿ ಹೇಳೋಕ್ಕಾಗತ್ತಾ? ನೀವು ಜಾತಕ ವಿಮರ್ಶೆ ಮಾಡಿಸ್ಕೊಂಡ್ರೆ ನಿಮ್ಮ ಬಗ್ಗೆ ಏನೆಲ್ಲ ನಿಮ್ಮ ಜೀವನದಲ್ಲಿ ಆಗ್ಬೋದು, ಯಾವ್ಯಾವ ಕಾಯಿಲೆ ಬರ್ಬೋದು, ಅದಕ್ಕೆಲ್ಲ ಏನು ಪರಿಹಾರ, ಮತ್ತು ಯಾವ್ಯಾವೆಲ್ಲ ತೊಂದರೆಗಳಿರುತ್ತೆ. ಈಗ ನೋಡಿ, ಸಂತೋಷ ಮತ್ತು ಒಳ್ಳೆಯದು ಅನ್ನೋದು ಬರ್ತಾ ಇರುತ್ತೆ, ನಮ್ಗೆ ಅದಕ್ಕೆ ಏನೂ ಅನ್ಸೋದೇ ಇಲ್ಲ. ಎಲ್ರಿಗೂ ಕಷ್ಟ ಇರ್ಬೋದು, ನಿಮ್ಮ ಗುಣ ಯಾವಂಥದ್ದಿರ್ಬೋದು, ಇದೆಲ್ಲವನ್ನು ನಾವು ಜಾತಕ ಪರಿಶೀಲನೆ ಹೇಳೋಕ್ಕಾಗತ್ತೆ. ಇದರಲ್ಲಿ ನಾವು ಏನು ಹೇಳೋಕ್ಕಾಗಲ್ಲ. ಎಷ್ಟೇ ಕಷ್ಟ ಬಂದ್ರೂ ನೀವು ಅದನ್ನು ಸಹಿಸ್ಕೊಂಡು ಮುಂದೆ ಸಾಕ್ತೀರಾ ಜೀವನದಲ್ಲಿ ಅಂತ ಹೇಳ್ಬೋದು ಅಷ್ಟೇ, ಇನ್ನೇನಿಲ್ಲ. ಸರಿನಾ ಶಶಿಕಲಾ? ಆಮೇಲೆ ಗೌತಮ್ ಎಜುಕೇಷನ್ ತುಂಬ ಚಿಂತೆ ಆಗಿದೆ ಅಮ್ಮ ಅಂತಿದ್ದೀರಾ ಯಾರು? ಸೌರಭ ದೊಡ್ಡಮನೆಯವರು. ಓಕೆ, ಚಿಂತೆ ಏನು ಮಾಡಬೇಡಿ, ಪರವಾಗಿಲ್ಲ. ಹೌದು, ಸ್ವಲ್ಪ ನಿಜ ನಿಮ್ಮ ಚಿಂತೆ, ಹೌದು ಸ್ವಲ್ಪ ಕಷ್ಟನೇ ಆಗುತ್ತೆ ಅಂತ ಬರ್ತಾ ಇದೆ ನಿಜ. ಚಿಂತೆ ಮಾಡಬೇಡಿ. ನೀವು ಎಷ್ಟು ವಯಸ್ಸು ಮಗನಿಗೆ? ಇರಲಿ, ಪರವಾಗಿಲ್ಲ. ಈಗ ಮಗುವಿನ ಪರವಾಗಿ, ಚಿಕ್ಕದಿದ್ರೆ ಮಗು, ಅದರ ಪರವಾಗಿ ನೀವು ಜ್ಞಾನಾನಂದಮಯಂ ದೇವಂ ನಿರ್ಮಲ ಸ್ಫಟಿಕಾಕೃತಿಂ ಆಧಾರಂ ಸರ್ವವಿದ್ಯಾನಾಂ ಹಯಗ್ರೀವಂ ಉಪಾಸ್ಮಹೆ ಅಂತ ಅದು ಅದು ಮಗುವಿನ ಪರವಾಗಿ ಹೇಳ್ಕೊಳ್ತಾ ಬನ್ನಿ. ನಿಮಗೂ ಒಳ್ಳೆಯದಾಗತ್ತೆ, ಮಗುಗೂ ಒಳ್ಳೆಯದಾಗತ್ತೆ. ಮಗುಗೂ ಹೇಳ್ಕೊಡಿ ಮಗನಿಗೆ, ಆಯಿತಾ? ಆಮೇಲೆ ನಾನು ನಿನ್ನೆ ಹೇಳಿದ್ನಲ್ಲ, ಸಾರಸ್ವತಾರಿಷ್ಟ ಅಂತ ಸಿಗುತ್ತೆ.
ಅದನ್ನು ಮಗುಗೆ ಕೊಡಬೇಕು. ನೀವು ಅದನ್ನು ಆಯುರ್ವೇದಿಕ್ ಡಾಕ್ಟರ್ನ ಕನ್ಸಲ್ಟ್ ಮಾಡೇ ಕೊಡಬೇಕು. ಯಾಕೆಂದರೆ ಮಗುವಿನ ವಯಸ್ಸು ಮತ್ತು ಅದ ಆಧಾರದ ಮೇಲೆ ಅವ್ರನ್ನ ನೋಡ್ಕೊಂಡು, ಮಗುಗೆ ಏನಾದ್ರು ತೊಂದರೆ ಇದ್ದರೆ ಅದನ್ನು ಎಲ್ಲ ನೋಡಿಕೊಂಡು ಅದರ ಆಧಾರದ ಮೇಲೆ ಅವರು ಸಾರಸ್ವತ ಅರಿಷ್ಟನ ಎಷ್ಟು ತೊಗೊಳ್ಬೇಕು, ಯಾವ ಟೈಮಲ್ಲಿ ತೊಗೊಳ್ಬೇಕು ಎಲ್ಲವನ್ನು ಹೇಳ್ತಾರೆ. ಹೀಗಾಗಿ ನೀವು ಆಯುರ್ವೇದಿಕ್ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ. ಮತ್ತು ಮಗ ಎಷ್ಟು ವಯಸ್ಸು ಅಂತ ಗೊತ್ತಿಲ್ಲ ನನಗೆ. ತ್ರಿಮುಖಿ ರುದ್ರಾಕ್ಷಿಯನ್ನು ಹಾಕಿಸಿ. ಅವನು PUC ಒಳಗಡೆ ಇದ್ದರೆ ತ್ರಿಮುಖಿ ರುದ್ರಾಕ್ಷಿಯನ್ನು ಹಾಕಿಸಿ, ಒಳ್ಳೆಯದಾಗತ್ತೆ. ಓಕೆನಾ? 10 ಓಕೆ, ಹಾಕಿಸ್ಬೋದು. 10 ವರ್ಷ ಆದರೆ ಹಾಕಿಸ್ಬೋದು, ಏನು ತೊಂದರೆ ಇಲ್ಲ. ಅದೇ ಏನು ನಾನು ಹೇಳಿದ್ನಲ್ಲ ನಿನ್ನೆ, ಈ ಥರ ಮಗುಗೆ ಅದನ್ನು ಹಾಕಿ ತೆಗೆದು ಮಾಡೋ ಥರ ಮಾಡಿಸಿ. ಯಾಕೆ ಅಂತಂದರೆ ಮಲ್ಕೊಳ್ಳುವಾಗ ತೆಗೆದಿಡಬೇಕು ರುದ್ರಾಕ್ಷಿ, ಇದನ್ನು ಹಾಕ್ಕೊಂಡು ಮಲ್ಕೊಳ್ಬಾರ್ದು. ಹಾಗೆಯೇ ಸಲೂನ್ಗೂ ಹಾಕಿಸ್ಕೊಂಡು ಕರ್ಕೊಂಡು ಹೋಗ್ಬೇಡಿ. ಮತ್ತು ಸೂತ್ಕದ ಮನೆಗಳಿಗೆ ಹೋಗ್ಬೇಕಾದ್ರೂ ಹಾಕಿಸ್ಕೊಂಡು ಕರ್ಕೊಂಡು ಹೋಗಬೇಡಿ. ಉಳಿದಂತೆ ಓದುವಾಗ, ಬರೆಯುವಾಗ, ಶಾಲೆಗೆ ಹೋಗುವಾಗ ಎಲ್ಲ ಹಾಕ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಒಳ್ಳೆಯದಾಗಲಿ. ಶಶಿಕಲಾ thank you madam ಅಂತಿದ್ದೀರಾ. ಒಳ್ಳೆಯದಾಗಲಿ ಶಶಿಕಲಾ, ಒಳ್ಳೆಯದಾಗ್ಲಪ್ಪ. ಯಾವುದೇ ಮಗು ಬರಲಿ ಸ್ವಾಗತಿಸಿ, ಏನು ತಲೆ ಕೆಡಿಸ್ಕೋಬೇಡಿ. ಆದರೆ ಈಗ ನಿಮ್ಮ ಆಸೆ ಇರೋದ್ರಿಂದ ಮತ್ತು ಈ ತಿಂಗಳು ಎಲ್ಲ ಕರೆಕ್ಟಾಗಿ ಚೆನ್ನಾಗಿರೋದ್ರಿಂದ ಮಾಡ್ಬೋದು ಅಂತ ಒಂದು ಪ್ರಯತ್ನ ಮಾಡೋಣ. ಶಿಲ್ಪ ಹೇಳ್ತಿದ್ದಾರೆ, ನಾನು ಆರ್ಥಿಕವಾಗಿ ಸಬಲವಾಗಬೇಕು ಅಂತ ಟ್ರೈ ಮಾಡ್ತಾ ಇದ್ದೇನೆ, ಆಗುತ್ತಾ ಅಮ್ಮ ಅಂತಿದ್ದೀರಾ. ನೋಡೋಣ, ನೀವು ಟ್ರೈ ಮಾಡ್ತಿದ್ದೀರಾ ಅಂತಂದರೆ ಖಂಡಿತ ಆಗುತ್ತೆ. ಅದು ಸ್ವಲ್ಪ ತೊಂದರೆಗಳಿದೆ ಅಂತ ಬರ್ತಾ ಇದೆ, ಮಧ್ಯದಲ್ಲಿ ಖರ್ಚುಗಳಿರ್ಬೋದು, ಇನ್ನೊಂದಿರ್ಬೋದು, ತೊಂದರೆ ಬರುತ್ತೆ. ನಾನು ನೆನ್ನೆ ಹೇಳ್ಕೊಟ್ನಲ್ಲ, ಆ ಮುದ್ರೆಯನ್ನು ಮಾಡಿ. ಮತ್ತು ಋಣಮೋಚಕ ಮಂಗಲ ಸ್ತೋತ್ರ ಅಂತ ಬರುತ್ತೆ, ಅದನ್ನು ಹೇಳ್ಕೊಂಡು ಅದನ್ನು ಅಂದರೆ ಈ ಮುದ್ರೆಯನ್ನು ಮಾಡಿ ಅದನ್ನು ಹೇಳ್ಬೋದು, ಅಥವಾ ಅದನ್ನು ಹೇಳ್ಬಿಟ್ಟಾರೆ ಮುದ್ರೆ ಮಾಡ್ಬೋದು. ಕುಬೇರ ಮುದ್ರೆ ನೋಡಿ, ಕಿರುಬೆರಳು ಮತ್ತು ಉಂಗುರದ ಬೆರಳು ಈ ಅಂಗೈಗೆ ತಾಗಬೇಕು, ಮತ್ತು ಉಳಿದ ಈ ಮಧ್ಯದ ಬೆರಳು, ತೋರು ಬೆರಳು ಈ ಥರ ಹೆಬ್ಬೆರಳಿಗೆ ತಾಗಬೇಕು. ಮತ್ತು ನೋಡಿ, ನಾವೀಗ ಇಟ್ಕೊಂಡಿರ್ತೀವಲ್ಲ, ಇದನ್ನು ನಿಧಾನಕ್ಕೆ ಈಗ ಒತ್ತಬೇಕು, ಹೀಗೆ ಪ್ರೆಸ್ ಮಾಡಬೇಕು. ಅಲ್ಲೇ ಎಲ್ಲಿ ಇಟ್ಕೊಂಡಿರ್ತೀವೋ ಅಲ್ಲಲ್ಲೇ ಅಲ್ಲೇ ಪ್ರೆಸ್ ಮಾಡ್ತಾ ಬರಬೇಕು. ಇದು ಕುಬೇರ ಮುದ್ರೆ. ಇದು ನಿಮಗೆ ನಿಮ್ಮ ಕೆಲಸಕ್ಕೆ ಅನುಗುಣವಾಗಿ ನಿಮಗೆ ಒಳ್ಳೆಯ ಆರ್ಥಿಕ ಒಂದು ಸಬಲತೆಯನ್ನು ತಂದುಕೊಡುತ್ತೆ. ಹಾಗೆಯೇ ಅನಾರೋಗ್ಯಗಳಿದ್ದಲ್ಲಿ ಅದು ಕೂಡ ನಿವಾರಣೆ ಆಗುತ್ತೆ. ಇದನ್ನು ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ. ಆ ಕಡೆ ಋಣಮೋಚಕ ಮಂಗಲ ಸ್ತೋತ್ರವನ್ನು ಪ್ಲೇ ಮಾಡಿಬಿಟ್ಟು ಇದನ್ನು ಮಾಡ್ತಾ ಕೂತ್ಕೊಳ್ಳಿ. ತೊಡೆ ಮೇಲೆ ಬೇಕಾದರೂ ಇಟ್ಕೊಳ್ಬೋದು, ಆರಾಮ್ಸೆ ಕೂತ್ಕೊಳ್ಳಿ, ಏನೂ ತೊಂದರೆ ಇಲ್ಲ. ಆವಾಗ ಒಳ್ಳೆಯದಾಗತ್ತೆ. ಶಿಲ್ಪ ಕೇಳಿಸ್ತಾ? ಕುಬೇರ ಮುದ್ರೆ ಮಾಡೋಕ್ಕಾಗ ಗೊತ್ತಾಯ್ತಾ? ನಿನ್ನೆ ಕೂಡ ಹೇಳಿದ್ದೀನಿ, ತೋರಿಸಿದ್ದೀನಿ. ಇವತ್ತು ಗೊತ್ತಾಯ್ತಾ ನಾನು ತೋರಿಸಿದ್ದು? ಸೌರಭ ದೊಡ್ಡ ಮನೆ ಏನು ಹಾಕಿದ್ದೀರಲ್ಲ, 10 ವರ್ಷ ಅಂತ. ಓಕೆ, ಕೇಳಿಸ್ತಾ? ಶಿಲ್ಪಂದೇನು ಉತ್ತರ ಬರ್ತಾ ಇಲ್ಲ ನನಗೆ.
ಶಿಲ್ಪ, ಕೇಳಿಸ್ತಪ್ಪ?